ಟಾಟಾ ಏಸ್ ವಾಹನಕ್ಕೆ ಕಿಡಿಗೇಡಿಗಳು ಬೆಂಕಿ ಹಚ್ಚಿದ ಹಿನ್ನೆಲೆಯಿಂದ ಸುಟ್ಟು ಕರಕಲಾಗಿರುವಂತಹ ಘಟನೆ ಚಳ್ಳಕೆರೆ ನಗರದ ಕುವೆಂಪು ರಸ್ತೆಯಲ್ಲಿ ಶುಕ್ರವಾರ ಬೆಳಗ್ಗೆ ಐದು ಗಂಟೆ ಸಮಯದಲ್ಲಿ ಘಟನೆ ಜರುಗಿದೆ. ಚಳ್ಳಕೆರೆ ನಗರದ ಕುವೆಂಪು ರಸ್ತೆಯ ಪಕ್ಕದಲ್ಲಿ ನಿಲುಗಡೆ ಮಾಡಿದಂಥ ರಮೇಶ್ ಎನ್ನುವವರ ಟಾಟಾ ಏಸ್ ವಾಹನಕ್ಕೆ ಕಿಡಿಗೇಡಿಗಳು ಬೆಂಕಿ ಹಚ್ಚಿದ ಹಿನ್ನೆಲೆಯಿಂದ ಟಾಟಾ ಏಸ್ ವಾಹನವು ಸುಟ್ಟು ಕರಕಲಾಗಿದೆ. ಇನ್ನು ಯಾರೋ ಕಿಡಿಗೇಡಿಗಳು ಬೆಂಕಿ ಹಚ್ಚಿ ಪರಾರಿಯಾಗಿರುವ ಹಿನ್ನೆಲೆಯಿಂದ ಟಾಟಾ ಏಸ್ ವಾಹನವು ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿದೆ.
ನಾವೆಲ್ಲ ಅವ್ರ ಎಲ್ಲ ಕಲ್ತ್ಕೊಂಡು ಬೆಂಕಿನೆಲ್ಲ ಆರಿಸಿದ್ವಿ. ಫೈರ್ ಇಂಜಿನಿಗೆ ಫೋನ್ ಮಾಡಿದ್ವಿ, ಬರೋದು ಲೇಟ್ ಆಗುತ್ತೆ ಅಂತಂದೇಳಿ ನಾವೆಲ್ಲ ಅಕ್ಕಪಕ್ಕದವರೆಲ್ಲ ನೀರು ತಂದು ಹಾಕಿ ಎಲ್ಲ ಆರಿಸಿದ್ವಿ. ಈ ಥರ ಆಗಿಬಿಟ್ಟಿದೆ.
ಏನು ಕ ಸಂಪೂರ್ಣ ಮುಂಭಾಗ ಎಲ್ಲ ಸುಟ್ಟೋಗಿದೆಯಾ?
ಮುಂಭಾಗ ಏನೂ ಇಲ್ಲ, ಕ್ಯಾಬಿನ್ ಒಳಗಡೆ ಅಂತೂ ಏನೇನೂ ಇಲ್ಲ, ಎಲ್ಲ ಸುಟ್ಟೋಗಿದೆ, ಎಲ್ಲ ಸುಟ್ಟೋಗಿದೆ.
ಇನ್ನು ಎಷ್ಟು ಲಾ ಎಷ್ಟು ಲಾಸ್ ಆಗಿದೆ ಅಂತ ಏನಾದರೂ ಎಷ್ಟು ಆಗಿರ್ಬೋದು ಅಂತ?
ಹಿಂದ್ಗಡೆ ಚೆನ್ನಾಗಿದೆ. ಸುಮಾರು ನನ್ನ ಅಂದಾಜು ಒಂದು ಮೂರು ಮೂರುವರೆ ಲಕ್ಷ ಲಾಸು ಇದರಿಂದ. ಇದು ಇನ್ನೂ ಜಾಸ್ತಿನೇ ಆಗ್ಬೋದು ಶೋರೂಮ್ ರಿಪೇರಿಗೆ ಬಿಟ್ಟರೆ.
ಏನು ನಿಮ್ಮ ಹೆಸರು?
ರಮೇಶ್ ಟಿ ಎಮ್ ಅಂತ.